ನನಗೆ Lakshmi ತುಂಬ ಫುಲ್ ಆಫ್ ಲೈಫ್ ಬೇಕಾಗಿತ್ತು. ನಳಿನಿ ತುಂಬ ನೊಂದಿದ್ದಾಳೆ, ಅವಳು ವಯಸ್ಸಾಗಿದೆ, ಮೊಮ್ಮಗೆ ಇದ್ದಾನೆ, ಎಲ್ಲ ಚೆನ್ನಾಗಿದೆ, ಆದರೆ ಛೇ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿಲ್ವಲ್ಲ, ಆ ಕೊರಗು ಮನಸ್ಸಲ್ಲಿದೆಯಲ್ಲ ಅಂತ. Lakshmi ಫುಲ್ ಆಫ್ ಲೈಫ್, ಇವಳನ್ನ ನಗಿಸ್ತಾಳೆ, ಇವಳ ಜೊತೆ ಅಳ್ತಾಳೆ, ಎಲ್ಲ ಮಾಡ್ತಾಳೆ. ಬಟ್ ಕೊನೆಗೆ ಇವಳ ಮನಸ್ಸಲ್ಲಿರೋ ಅಂಥ ಒಂದು ದೊಡ್ಡ ನೋವನ್ನು ತೆಗೆದಾಕ್ತಾಳೆ. ಅವರಮ್ಮ ಬೇಡ್ಕೊಂಡಿರ್ತಾಳೆ, ನನ್ನ ಮಗಳಿಗೂ ಯಾವುದು ನೋವು ಇರದೇ ಇರೋ ಥರ ನೋಡ್ಕೊಳಮ್ಮ ಅಂತ ಬೇಡ್ಕೊಂಡಿರ್ತಾಳೆ. ಎಲ್ಲೋ ಒಂದು ಕಡೆ ಮನೆಯಲ್ಲಿರೋ ಒಂದು ವಸ್ತು, ಈ ಕಥೆಯಲ್ಲಿ ಕಂಬ, ಅದಕ್ಕೆ ಜೀವ ಬಂದು ಅದು ಏನೋ ಒಂದು ವಿಷಯ ಹೇಳಿ ನಮ್ಮಲ್ಲಿರೋ ಒಂದು ಗಿಲ್ಟ್ನ ತೆಗೆದಾಕಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ ಅನ್ನೋ ಒಂದು ಸಾರಾಂಶ ಇಟ್ಕೊಂಡು ಕಥೆ ಮಾಡಿದ್ದು. ನನಗನ್ಸಿದ್ದು ಈ ಕಥೆನ 35 ನಿಮಿಷ ಇದು ಬೇಡತ್ತೆ ಅಂತ ಅನಿಸ್ತು. ನನ್ನ ಫ್ರೆಂಡ್ಸೇ ನಂಗೆ ಅಡ್ವೈಸ್ ಮಾಡಿದ್ರು, ಶಾರ್ಟ್ ಫಿಲ್ಮ್ ಅಂದರೆ 10 ನಿಮಿಷದಲ್ಲಿ ಮುಗಿಬೇಕು ಅಂತ. ಸರ್ ನಂಗೆ ಅದು ಅಕ್ಸೆಪ್ಟ್ ಮಾಡೋಕ್ಕಾಗಲಿಲ್ಲ ಸರ್. ಒಂದು ಕಥೆನ ನೀವು ಶಾರ್ಟ್ ಫಿಲ್ಮ್ ಅಂತಿರೋ ಫಿಲ್ಮ್ ಅಂತಿರೋ ಅದಕ್ಕೆ ಡ್ಯೂರೇಷನ್ ಫಿಕ್ಸ್ ಮಾಡೋಕ್ಕಾಗಲ್ಲ ಸರ್. ಅದು ಏನು ಇಮೋಷನ್ ಬೇಡುತ್ತೋ ಅದನ್ನು ನಾವು ಕೊಡಬೇಕಾಗತ್ತೆ. ನನ್ನ ಪ್ರಕಾರ ಇಲ್ಲಿ, ನನ್ನ ಪ್ರಕಾರ ಇದು 36 ನಿಮಿಷ ಇದೆ, ಎಂಡ್ ಕ್ರೆಡಿಟ್ಸ್ ಎಲ್ಲ ತೆಗೆದು 34 ನಿಮಿಷ. ಈ 34 ನಿಮಿಷ ಬೇಕು ಸರ್ ಒಬ್ಬ ನಳಿನಿನ ಒಬ್ಬ ಲಕ್ಷ್ಮಿನ ಅರ್ಥ ಮಾಡಿಕೊಂಡು ಫೀಲ್ ಮಾಡೋಕ್ಕೆ 34 ನಿಮಿಷ ಬೇಕು. But first I want to see where I can reach with this film, ಎಲ್ಲಿಗೆ ತೊಗೊಂಡು ಹೋಗ್ಬೋದು, ಎಷ್ಟು ಜನಕ್ಕೆ ತಲುಪಬಹುದು ಅದನ್ನು ನೋಡಿ. ನೋಡಿ ಈಗ ಇವತ್ತೇ ಒಂದು ಪ್ರೆಸ್ ಮೀಟ್ ಇಟ್ಕೊಂಡಿದ್ದು ಮೇಡಮ್ ಹೇಳಿದ್ರಿಂದ, ಮೇಡಮ್ ಅಡ್ವೈಸ್ ಮಾಡಿದ್ರಿಂದ, ಇದು ಒಳ್ಳೆ ಫಿಲ್ಮು, ಪ್ರೆಸ್ ಅವ್ರು ತುಂಬ ಇಷ್ಟಪಡ್ತಾರೆ ಈ ಫಿಲ್ಮ್ನ ಅಂತ ಹೇಳಿದ್ರು. ಅವತ್ತು ನಾನು ಡಿಸೈಡ್ ಮಾಡಿದೆ ಓಕೆ ಮಾಡೋಣ ಅಂತ. ಸೊ ಇವತ್ತಿಲ್ಲೊಂದು 40 ಜನ ನೋಡಿದ್ರಿ. So I could reach 40 more people because of her. So ಈಗ ನೀವು ಒಂದು 10 ಜನ ಕೇಳಿದ್ರೆ I reach more. ಹಾಗೆ ಒಂದು OTT platform ಅನ್ನೋದು it is national ಅಥವಾ ಇಂಟರ್ನ್ಯಾಷನಲ್ ಲೆವೆಲ್ ಆಗುತ್ತೆ. ಟ್ರೈ ಮಾಡ್ಬೋದಾ, ಯಾಕೆ ಆಗಲ್ಲ? ಕ್ವಾಲಿಟಿ ವೈಸ್ ನಾನು ಎಲ್ಲೂ compromise ಮಾಡೋಕ್ಕೆ ಹೋಗಿಲ್ಲ, because ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್, ಒಳ್ಳೆ DI time, ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ, ಪರ್ಫಾರ್ಮೆನ್ಸಸ್, ಒಳ್ಳೆ ಆ್ಯಕ್ಟ್ರೆಸ್ ಇದ್ದಾರೆ, ಒಳ್ಳೆ ಲಿರಿಕ್ಸ್ ಇದೆ, ಎಲ್ಲವೂ ಚೆನ್ನಾಗಿದೆ. Why can't I reach ಅಂತ. ಬಟ್ ನನಗೆ ಕರೆಕ್ಟಾಗಿ ರೂಟ್ ಇನ್ನೂ ಸಿಕ್ಕಿಲ್ಲ. I want to try. ಅದು ಆಗಿಲ್ಲ ಅಂದರೆ ಆಬ್ವಿಯಸ್ಲಿ ಆಗಲಿ ಬಿಡಲಿ, ಯೂಟ್ಯೂಬಲ್ಲಿ ಬರುತ್ತೆ, ನಾನು ಎಲ್ರಿಗೂ ತೋರಿಸ್ಬೇಕಂತಾನೆ ನನಗೂ ಆಸೆ. ಬಟ್ ಒಂದು ಸಲ I want to reach there and see Kannada short ಫಿಲ್ಮ್ನ ತಗೋತಾರಾ ಅಂತ.